ಸಕಲ ದೇವಗಣ, ಸಿದ್ಧಗಣ, ಸಾಧುಗಣ ಎಲ್ಲರೂ ಸಮಾನ ಭಾವತೆಯಿಂದ ಪರಮಾತ್ಮನನ್ನ ಸ್ಮರಿಸುತ್ತಾ ಕೈಲಾಸದಲ್ಲಿ ಕುಳಿತಿರುವ ಸಮಯದಲ್ಲಿ ಓರ್ವ ಬಾಲಕಿಯಾದ ವಿದ್ಯಾಧರೆಯು ಪಾರ್ವತಾದೇವಿಯ ನಾಮಾವಳಿಯನ್ನು ಉಚ್ಚರಿಸುತ್ತಾ ಪಾರ್ವತಾದೇವಿಯ ನಾಮಾವಳಿಯನ್ನು ಉಚ್ಚರಿಸುತ್ತಾ ಪಾರ್ವತಾದೇವಿಯನ್ನು ಹರಸಿ ಕೊಂಡಾಡುತ್ತಿರುವ ಕಾಲಕ್ಕೆ
ಸಕಲ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತಾದೇವಿಯು ವಿದ್ಯಾಧರಿಯನ್ನ ಕಂಡವಳಾಗಿ ದೇವಾ, ಅವಳ ಭಕ್ತಿ ಭಾವಕ್ಕೆ ಮೆಚ್ಚಿದವಳಾಗಿ ಅತಿ ಉತ್ಸಾಹಳಾಗಿ ಈ ಎನ್ನ ಭಕ್ತಿಗೆ ಕೈಲಾಸಕ್ಕೆ ಬಂದಿದ್ದಕ್ಕೆ ಏನಾದರೂ ಕಾಣಿಕೆಯನ್ನ ಕೊಡಬೇಕೆಂದು
ಹೌದು.
ಎಂದೂ ಬಾಡದೇ ಇರತಕ್ಕಂತಹ ಸೌಗಂಧಿಕ ಪುಷ್ಪ ಮಾಲೆಯನ್ನೇ ತೆಗೆದುಕೊಂಡು ವಿದ್ಯಾಧರಿಯ ಕೊರಳಿಗೆ ಹಾಕಿ ಆಶೀರ್ವಾದವನ್ನು ಮಾಡಿದರು.
ಆಗಲಾಗ ವಿದ್ಯಾಧರೆಯು ಏನು ಕೈಲಾಸದಲ್ಲಿ ಪಾರ್ವತಾದೇವಿ ನಾಮಾವಳಿಯನ್ನು ಉಚ್ಚಾರಣೆ ಮಾಡುವುದಕ್ಕಾಗಿ ಇಂದಿನ ದಿವಸ ತಾಯಿ ಜಗನ್ಮಾತೆಯಾದ ಪಾರ್ವತಾದೇವಿಯನ್ನು ನನಗೆ ಎಂದೂ ಬಾಡದಿರುವ ಸೌಗಂಧಿಕ ಪುಷ್ಪವನ್ನು ಹಾಕಿದರಲ್ಲ. ಹೀಗೆಂದು ಆ ಯಾವ ವಿದ್ಯಾಧರೆಯು ಮನಸ್ಸಲ್ಲಿ ಕುಲು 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 ಎಂದೂ ಬಾಡದಿರುವ ಸೌಗಂಧಿಕ ಪುಷ್ಪದ ಹಾರವನ್ನು ತನ್ನ ಕೊರಳಿಗೆ ಹಾಕಿಕೊಂಡು ಇದೇ ಪ್ರಕಾರವಾಗಿ ಕೈಲಾಸ ಮಾರ್ಗವನ್ನು ಬಿಟ್ಟು ಭೂಲೋಕದ ಮಾರ್ಗದತ್ತ ಹೊರಟಳು ದೇವ.
ಕೈಲಾಸದಿಂದ ಭೂಲೋಕದ ಮಾರ್ಗವಾಗಿ ಸಂಚರಿಸುತ್ತಾ ಬರುತ್ತಿರುವ ಸಮಯದಲ್ಲಿ ಗಗನ ಮಾರ್ಗದಲ್ಲಿ ಪುಂಗವನಾಗಿರ್ತಕ್ಕಂಥ ದುರ್ವಾಸ ಮಹಾಮುನಿಯಂ ಕಂಡು, ದುರ್ವಾಸ ಮಹಾಮುನಿಯಂ ಕಂಡು ದುರ್ವಾಸ ಮಹಾಮುನಿಯ ಪಾದಾರವಿಂದಗಳಿಗೆ ಪಣಮಟ್ಟವಳಾಗಿ ತನ್ನಯ ಕೊರಳೊಳಗಿರುವ ಸೌಗಂಧಿಕ ಪುಷ್ಪವನ್ನ ಕಂಡವಳಾಗಿ, ನನ್ನ ಕೊರಳಲ್ಲಿ ಇದ್ದು ಶೋಭಾಯಮಾನವಾದ ಆಗುವುದು ಅಷ್ಟರಲ್ಲಿಯೇ ಇದೆ. ನನ್ನ ಕೊರಳಲ್ಲಿ ಇರುವುದಕ್ಕಿಂತ ಮುನಿಪುಂಗವನ ಕೊರಳಲ್ಲಿದ್ದರೆ ಇನ್ನೂ ಶ್ರೇಷ್ಠವಾಗುವುದನ್ನು ತಿಳಿದು ನನ್ನ ಕೊರಳಲ್ಲಿರತಕ್ಕಂಥ ಎಂದೂ ಬಾಡದಿರುವ ಸೌಗಂಧಿಕ ಪುಷ್ಪವನ್ನ
ಯಾರೇಶ?
ದೂರ್ವಾಸರ ಕೊರಳಿಗೆ ಹಾಕಿದವಳಾಗಿ ದೂರ್ವಾಸರ ಪಾದದಿಂದವರಿಗೆ ಪಡಮಟ್ಟವಳು ಅವರಿಗೆ ವಂದಿಸಿ ಮತ್ತೆ ಕೃತಾರ್ಥಳಾದಳು.
ವಿದ್ಯಾಧರಿಯಿಂದ ತೆಗೆದುಕೊಂಡಂತ ಸೌಗಂಧಿಕ ಮಾಲೆಯನ್ನ ಧರಿಸಿದಂತ ದುರ್ವಾಸ ಮಹರ್ಷಿಗಳು ಯಾವ ಮಾರ್ಗದಲ್ಲಿ ನಡೆಯುತ್ತಿರುವ ಸಮಯದಲ್ಲಿ ಐರಾವತವನ್ನು ಏರಿ ಬರುತ್ತಿರುವ ದೇವೇಂದ್ರನ ಕಣ್ಣು ಮದಗಜವು ಹೆಜ್ಜೆ ಹೆಜ್ಜೆ ಹೆಜ್ಜೆಯನ್ನು ಇಡುತ್ತ ಆನೆಗಳಲ್ಲೇ ಶ್ರೇಷ್ಠವಾದಂತ ಐರಾವತ ಆನೆಯನ್ನ ಏರಿ ಬರುತ್ತಿರುವಂತ ದೇವೇಂದ್ರನನ್ನ ಕಣ್ಣಂತ ದುರ್ವಾಸ ಮಹರ್ಷಿಗಳು ಈ ಸೌಗಂಧಿಕ ಮಾಲೆಯ ಪುಷ್ಪದ ಮಾಲೆಯು ಎನ್ನಲ್ಲಿದ್ದರೆ ಸೂಕ್ತವಲ್ಲ, ಸ್ವರ್ಗಾಧಿಪತಿಯಾಗಿರುವಂತ ದೇವೇಂದ್ರನ ಕೊರಳಲ್ಲಿ ರಾರಾಜಿಸಬೇಕು. ಹೀಗೆಂದು ದುರ್ವಾಸ ಮಹರ್ಷಿಗಳು ತಮ್ಮ ಕೊರಳಲ್ಲಿರುವಂತಹ ಸೌಗಂಧಿಕ ಮಾಲೆ ಪುಷ್ಪದ ಮಾಲೆಯನ್ನ ಐರಾವತದ ಮೇಲೆ ವಿರಾಜಮಾನನಾಗಿರುವಂತ ದೇವೇಂದ್ರನ ಕೊರಳಿಗೆ ಹಾಕಿ
ಐಶ್ವರ್ಯದ ಮನೆಯಲ್ಲಿ ತೇಲುತ್ತಿರುವ ದೇವೇಂದ್ರನು ಎಂದೂ ಬಾಡದ ಸೌಗಂಧಿಕ ಪುಷ್ಪದ ಹಾರವನ್ನು ದೂರ್ವಾಸರು ಕೊರಳಿಗೆ ಹಾಕಿರುವ ಸಮಯದಲ್ಲಿ ಅಷ್ಟ ಐಶ್ವರ್ಯ ಶ್ರೀ ಸಂಪತ್ತುಗಳು ಹೆಚ್ಚಾಗಿ ತುಂಬಿ ತುಳುಕುತ್ತಿರುವ ದೇವೇಂದ್ರನಿಗೆ ಸೌಗಂಧಿಕ ಮಾಲದ ಪುಷ್ಪದ ಅರಿವೇ ಇಲ್ಲದಾಗಿ ತನ್ನಯ ಗಜ ಅಂದರೆ ತನ್ನಯ ಐರಾವತದ ಕುಂಭಸ್ಥಳಕ್ಕೆ ತನ್ನಯ ಕೊರಳಲ್ಲಿರ್ತಕ್ಕಂಥ ಎಂದೂ ಬಾಡದಿರುವ ಸೌಗಂಧಿಕ ಪುಷ್ಪವನ್ನ ಆನೆಯ ಕುಂಭಸ್ಥಳಕ್ಕೆ ಹಾಕಲು
ಇತ್ತಲಾಗಿ ಒಡೆಯಲ ಹಾಕಿದಂತ ಸೌಗಂಧಿಕದ ಮಾಲೆಯ ಪುಷ್ಪವನ್ನ ಸೊಂಡಿಲಲ್ಲಿ ಧರಿಸಿರುವಂತ ಐರಾವತವು ಅದರ ಪರಿಮಳವನ್ನು ತಾಳಲಾರದೆ
ಸೌಗಂಧಿಕ ಪುಷ್ಪದ ಮಾಹಾಲವನ್ನ ಕುಂಭಸ್ಥಳಕ್ಕೆ ಹಾಕಿರುವ ಸಮಯದಲ್ಲಿ ಜೇನು ಭ್ರಮರಗಳೆಲ್ಲವೂ ಕೂಡಿಕೊಂಡು ಪುಷ್ಪವನ್ನ ತಿನ್ನಲಿಕ್ಕೆ ಬಂದಾಗ ಗುಯ್ಯೋ ಎಂದು ಶಬ್ದವು.
ಇದನ್ನೆಲ್ಲವನ್ನ ತಾಳಲಾರದೆ ಐರಾವತ ಆನೆಯು ಇಂದ್ರನ ಸೌಗಂಧಿಕ ಮಾಲೆಯ ಪುಷ್ಪವನ್ನ ಕಣ್ಣಲ್ಲಿ ತೂರಿಗಳ ಕಾಲಿನಲ್ಲಿ ಹಾಕಿ ಕಚ ಪಚ ಕಚ ಪಚ.
ಈ ಘಟನೆಯ ಅಚಾತುರ್ಯವನ್ನು ದುರ್ವಾಸರು ತನ್ನ ನಯನಗಳ ಕಂಡು ದೇವಕುಲದ ದೇವೇಂದ್ರ, ಅಷ್ಟ ಐಶ್ವರ್ಯ ಸಿರಿ ಸಂಪತ್ತುಗಳ ಅಮಲಲ್ಲಿ ತೇಲುತ್ತಿರುವ ಮೋಡ, ಒಂದೂ ಮಾಡದಿರುವ ಸೌಗಂಧಿಕ ಪುಷ್ಪವನ್ನ ನಿನ್ನ ಕೊರಳೊಳಗೆ ಹಾಕಿದರೆ ಐಶ್ವರ್ಯದ ಅಮಲು ನಿನ್ನ ತಲೆಗೇರಿ ನಿನ್ನ ಐರಾವತದ ಕುಂಭಸ್ಥಳಕ್ಕೆ ಹಾಕಿ ಅದರ ಕೈಯಿಂದ ಈ ಪೃಥ್ವಿಯೊಳಗೆ ಹಾಕಿ ಹೊಸಕೆ ಹಾಕಿಸಿದೆಯ ಮೋಡ. ಸೌಗಂಧಿಕ ಪುಷ್ಪವು ಪೃಥ್ವಿಗೆ ಬಿದ್ದು ಹೇಗೆ ಹೊಸಕ್ಕೆ ಹೋಯಿತು, ಹಾಗೆ ನಿನ್ನ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತುಗಳೆಲ್ಲವೂ ಸಮುದ್ರದ ಪಾಲಾಗಲಿ.
8:30 8:30.
ದೇವತೆಗಳು, ನೀವು ಸಿರಿವಂತರಾಗಿದ್ದವರು ಸಿರಿತನವು ಕಳೆದು ಬಡತನವು ಬಂದೊದಗಲಿ. ನಿಮ್ಮ ಐಶ್ವರ್ಯಗಳೆಲ್ಲವೂ ಸಮುದ್ರದ ಪಾತಾಳಕ್ಕೆ ಹುದುಗಿ ಹೋಗಲಿ. ಹೀಗೆಂದು ಹುಟ್ಟು ಮುನಿಪುಂಗವನಾದ ದುರ್ವಾಸ ಮಹಾಮುನಿಯು ಶಾಪವನ್ನು ಕೊಡಲು
ಮುನಿಪುಂಗವರು ಕೊಟ್ಟ ಶಾಪವೆಂದಾದರೂ ಹುಸಿಯಾಗಬಲ್ಲದೆ?
ಇಲ್ಲ.
ದೂರ್ವಾಸ ಮಹರ್ಷಿಗಳು ಕೊಟ್ಟ ಶಾಪದ ಫಲಪ್ರದವಾಗಿ ಸ್ವರ್ಗಾಧಿಪತಿಯಾದ ದೇವೇಂದ್ರ ಅಷ್ಟೈಶ್ವರ್ಯವೆಲ್ಲವೂ ನಾಶವಾಗಿ ಹೋಯಿತು. ಅವರ ಅಹಂಕಾರವ ಮುರಿತು, ಅಷ್ಟೈಶ್ವರ್ಯವೆಲ್ಲವೂ ಸಮುದ್ರದ ಪಾಲಾಯಿತು.
ದೇವಾನು ದೇವತೆಗಳ ಕೊರಳೊಳಗೊಪ್ಪುವಂತ ನವರತ್ನ ಪಚ್ಚೆ ಹಾರಿ ಕಂಠಹಾರಗಳೆಲ್ಲವೂ ಸರ್ವ ವಜ್ರಾಭರಣ ವೈಡೂರ್ಯಗಳೆಲ್ಲವೂ ಶಾಪದ ಫಲದಿಂದಾಗಿ ಸರ್ವವು ನಾಶವಾಗಿ ದೇವಾಲಯ ದೇವತೆಗಳೆಲ್ಲರೂ ಅಷ್ಟೈಶ್ವರ್ಯನ ಕಳೆದುಕೊಂಡು ಸಿರಿವಂತರಿದ್ದವರೆಲ್ಲರೂ ಸಹಿತ ಬಡತನದವರಾದರು.
ಇವೆಲ್ಲವನ್ನ ಆದ ಶ್ರೀಮನ್ನಾರಾಯಣನು ದೇವೇಂದ್ರ, ಸಿರಿ ಬಂದು ತಂದು ಹಿರಿಯಿರಿ ಹಿಗ್ಗಬೇಡಿ ಎಂದು ನಾನು ಆಗಲೇ ಹೇಳಿದ್ದೆ. ಸಿರಿತನದ ಅಮಲಿನಿಂದಾಗಿ ನಿನಗೆ ಪ್ರಾಯಶ್ಚಿತ್ತವು ನೀನೇ ಕಂಡುಕೊಂಡೆ.
ಸಿರಿತನವೆಂಬುವುದೊಂದು ಕನ್ನಡಿಯ ಹರಳಿದ್ದಂತೆ, ತಪ್ಪ ಕನ್ನಡಿಯ ಹರಳು ಎಂದಾದರೂ ಒಂದು ದಿನ ಒಡೆದು ಹೋಗಬೇಕು. ಇದನ್ನ ರೀತಿ ನಡೆಯದೆ ಈ ಜಗದೊಳಗೆ ಹೆಟ್ಟಾಗಬೇಡಿರಣ್ಣ.
ಕಪಟ ಸೂತ್ರ ನಾಟಕಧಾರಿಯಾದ ಶ್ರೀಮನ್ನಾರಾಯಣನ ಅಪೇಕ್ಷೆಯ ಮೇರೆಗೆ ಸಕಲ ದೇವಗಣ ಸಿದ್ಧಗಣ ಸಾಧುಗಣಗಳು ಎಲ್ಲರೂ ಸತ್ಪುರುಷರು ಒಟ್ಟುಗೂಡಿಕೊಂಡು ದೇವೇಂದ್ರನ ಸಮೇತನಾಗಿ ಸರ್ವರು ಒಟ್ಟುಗೂಡಿಕೊಂಡು ಬಂದು ತ್ರಿಮೂರ್ತಿಗಳಲ್ಲಿ ಬೇಡಿಕೆಯನ್ನಿಟ್ಟಾಗ ಮೊದಲಾಗಿ ನಾರಾಯಣನ ಉಪಾಯವನ್ನೇ ಮಾಡಿ ದೇವಾನು ದೇವತೆಗಳನ್ನ ಒಪ್ಪಿಸಿದವನಾಗಿ ಅಸುರ ಕುಲಗುರುವಾಗಿರುವ ಶುಕ್ರಾಚಾರ್ಯನ ಬಳಿಗೆ ಬಂದು, ಅಯ್ಯ ಅಸುರ ಕುಲಗುರುವಾದ ಶುಕ್ರಾಚಾರ್ಯ, ದೇವಮಾನವರಾಗಿರ್ತಕ್ಕಂತಹ ನೀವುಗಳು ತಪ್ಪ ದೇವತೆಗಳಿಗೆ ಆಸರೆಯಾಗುವ ಸಮಯವೊಂದೆದಗಿತು. ತಪ್ಪ ದೇವಗಣ ಸಿದ್ಧಗಣ ಸಾಧುಗಣಗಳು ಎಲ್ಲವೂ ಸಹಿತ ತಮ್ಮಯ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತು ಧನಕನಕಾದಿ ವಜ್ರವೈಜರ್ಯ ಮಣೆಮುಕುಟ ಹೇಮಾದಿಗಳನ್ನು ಕಳೆದುಕೊಂಡಿರುವರು. ದೇವೇಂದ್ರನು ತನ್ನ ಸಿರಿ ಸಂಪತ್ತನ್ನು ಕಳೆದುಕೊಂಡು ಐರಾವತವನ್ನು ಕಳೆದುಕೊಂಡಿಹನು. ಮುನಿಪುಂಗವನಾದ ದುರ್ವಾಸ ಮುನಿಯ ಶಾಪಕ್ಕೆ ತುತ್ತಾಗಿ ದೇವತೆಗಳ ಅಷ್ಟ ಐಶ್ವರ್ಯಗಳೆಲ್ಲವೂ ಸಮುದ್ರದ ಪಾತಾಳಕ್ಕೆ ಸೇರಿ ಹಾವು. ಇದಕ್ಕೆ ಏನಾದರೂ ಮಾಡಿ ಉಪಾಯವನ್ನ ಹೂಡಿ ಶ್ರೀಮನ್ನಾರಾಯಣನಲ್ಲಿಗೆ ಬಂದಾಗ ನಾರಾಯಣನು ಇಂತಪ್ಪ ತಂತ್ರವನ್ನೇ ಹೂಡಿಕೊಂಡು ಆಚಾರ್ಯ ನಿಮ್ಮಲ್ಲಿ ಬೇಡಿ ಬಂದು ಹೇಳು.
ಈ ಮಾತುಗಳೆಲ್ಲ ಕೇಳುತ್ತಲೇ ದಾನವಗರು ಶುಕ್ರಾಚಾರ್ಯರು, ಆಯಿತು, ಯಮಗೂ ಸಹಿತ ಅಮೃತದ ಪಾಲನ್ನು ನೀಡುವುದಾದರೆ ನಾವು ಸಹಿತ ಸಮುದ್ರ ಮತವನ್ನು ಮಾಡತೊಡಗುವೆವು.
ಓರೇ ಕಣ್ಣಿನಲ್ಲಿರುವ ಶುಕ್ರಾಚಾರ್ಯರನ್ನ ಕಂಡಂತ ಶ್ರೀಮನ್ನಾರಾಯಣನು ಹಾಗೆ ಆಗಲೇ ಅಸುರ ಕುಲಗುರು ಶುಕ್ರಾಚಾರ್ಯ ಸಮುದ್ರ ಮಂಥನದಲ್ಲಿ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತುಗಳು ದೇವಾನು ದೇವತೆಗಳಿಂದ ಬಿಟ್ಟು ಸಮುದ್ರ ಮಂಥನವನ್ನು ಮಾಡಿದಾಗ ಏನನ್ನು ಮೇಲಕ್ಕೆ ಬರುವ ಎಲ್ಲವೂ ಸಮಭಾಗವಾಗಿಯೇ ಮಾಡುತ್ತೇನೆ. ಹೀಗೆಂದು ಶ್ರೀಮನ್ನಾರಾಯಣನ ಮಹತ್ತಾದ ಪರ್ವತವನ್ನು ಮಂದಾರಗಿರಿ ಪರ್ವತವನ್ನೇ ಕಡಗೋಲನ್ನಾಗಿ ಮಾಡಿ ತಪ್ಪ ನಾಗರಾಜನಾಗಿರ್ತಕ್ಕಂಥ ವಾಸುಕಿ ಸರ್ಪವನ್ನೇ ಕರೆತಂದು ಕಡಗೋಲಿಗೆ ಬಿಗಿಯುವ ಹಗ್ಗವನ್ನಾಗಿ ಮಾಡಿ ಆಗಲಾಗಿ ಶ್ರೀಮನ್ನಾರಾಯಣನು ಸಕಲ ನಾಟಕ ಸೂತ್ರಧಾರಿ ತಂತ್ರವನ್ನ ಕಂಡುಕೊಂಡು ದೇವಮಾನವರ ವಾಸುಕಿಯ ಸರ್ಪದ ಮುಂಭಾಗದಲ್ಲಿ ನೀವು ನಿಲ್ಲಬೇಡಿರಿ. ಸಮುದ್ರ ಮಂಥನ ಆದಂತೆ ಆದಂತೆ ವಾಸುಕಿ ವಿಷವನ್ನ ಕಕ್ಕಬಹುದು. ವಾಸುಕಿಯ ಬಾಲದ ಕಡೆ ನೀವು ನಿಲ್ಲಿರಿ, ವಾಸುಕಿಯ ತಲೆಭಾಗದಲ್ಲಿ ರಕ್ಕಸ ಕುಲಮಣಿಗಳನ್ನ ನಿಲ್ಲಿಸಿರಿ. ಹೀಗೆಂದು ನಾರಾಯಣನು ದೇವಮಾನವರಿಗೆ ತಂತ್ರವನ್ನು ರೂಪಿಸಿಕೊಡಲು.
ಹೀಗೆಂದು ದೇವಾನ ದೇವತೆಗಳ ಒಟ್ಟೊಂದು ಕೂಡಿಕೊಂಡು ದಾನವರೆಲ್ಲರೂ ಸಹಿತ ಒಟ್ಟೊಂದು ಕೂಡಿಕೊಂಡು ದೇವತೆಗಳು ಬಾಲದಲ್ಲಿ ನಿಂತು ದಾನವರೆಲ್ಲರೂ ವಾಸುಕಿಯ ಬಾಯ ಹತ್ತಿರ ನಿಂತು ಮಂದಾರ ಪರ್ವತವನ್ನ ಸಮುದ್ರದಲ್ಲಿ ನಿಲ್ಲಿಸಿ ವಾಸುಕಿಯನ್ನ ಕಡಗೋಲಿನ ಹಗ್ಗವನ್ನಾಗಿ ಮಾಡಿ ಸಮುದ್ರ ಮಥನವನ್ನ ಮಾಡತೊಡಗಿದರು.
ಈ ರೀತಿಯಾಗಿ ಸಮುದ್ರ ಮಥನ ಮಾಡುತ್ತಿರುವ ಸಮಯದಲ್ಲಿ ಇತ್ತಪ್ಪ ಮಂದಾರಗಿರಿ ಪರ್ವತವು ಪಾತಾಳದ ಕುಸಿಯತೊಡಗಿತು.
ತಡ ಮಾಡಕೂಡದೆಂದು ಶ್ರೀಮನ್ನಾರಾಯಣನು ಕೂರ್ಮಾವತಾರ ಎಂದರೆ ಆಮೆಯ ಅವತಾರ. ಆಮೆಯ ಅವತಾರವನ್ನು ಎತ್ತಿ ಮಂದಾರಗಿರಿ ಪರ್ವತದ ಬುಡಭಾಗದಲ್ಲಿ ಹೋಗಿ ತನ್ನಯ ಬೆನ್ನು ಭಾಗದಲ್ಲಿ ಮಂದಾರಗಿರಿ ಪರ್ವತವನ್ನೇ ಹೊತ್ತುಕೊಂಡು ನಿಂತನು.
ಆಗಲಾಗಿ ದೇವದಾನವರು ಒಡಗೂಡಿಕೊಂಡು ಮತ್ತೆ ಸಮುದ್ರ ಮಥನವನ್ನು ಮಾಡತೊಡಗಿದರು.
ಚಂದ ಎತ್ತ.
ಈ ರೀತಿಯಾಗಿ ಸಮುದ್ರ ಮಥನ
ಹಾಲಾಹಲದ ಚಕಾರಿಯನ್ನ ತಾಳಲಾರದೆ ವಿಷ್ಣುವು ಬ್ರಹ್ಮದೇವನು ತಮ್ಮಯ ರೂಪವು ಕಪ್ಪಾಗಿ ಹೋಯಿತು.
ಇದನ್ನು ಹಾಗೆ ಬಿಟ್ಟರೆ ಭೂಮಂಡಲವನ್ನು ಆವರಿಸಿ ಸಕಲ ಚರಾಚರ ಜೀವಿಗಳು ಸತ್ತು ಹೋಗುವೆಂದು ತಿಳಿದು ಜಗದೊಡೆಯ ಸಾಂಬ ಲೋಕವಕಾಯಲೆಂದು ಹಾಲಾಹಲ ವಿಷವು ಉತ್ಪತ್ತಿಯಾಗಿರುವುದನ್ನು ಕಂಡು ಉತ್ಪತ್ತಿಯಾಗಿರುವಂತಹ ಹಾಲಾಹಲ ವಿಷವಲ್ಲ ಘಟ ಘಟ
ಭೂಮಿಯಲ್ಲಿ ವ್ಯಾಪಕವಾಗಿರುವಂತಹ ವಿಷವನ್ನೇ ಒಟ್ಟುಗೂಡಿಸಿದವನಾಗಿ ಪರಮಾತ್ಮನು ಈ ಸ್ಥೂಲ ಪ್ರಪಂಚವು ಹಾಳಾಗುವುದರಿಂದ ಆ ವಿಷವನ್ನು ತನ್ನ ಗರ್ಭದಲ್ಲಿ ಸೇರಿಸಿಕೊಂಡರಾಯಿತೆಂದು ಕುಡಿಯುವಂತಹ ಸಮಯದಲ್ಲಿ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತಾದೇವಿ ಓಡಿ ಬಂದ ಪರಮಾತ್ಮನ ಗಂಟಲವನ್ನೇ ಹಿಡಿದು, ಹೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ, ಈ ಹಾಲಾಹಲ ವಿಷವನ್ನ ನೀನು ಕುಡಿದರೆ ನಿನ್ನ ಗರ್ಭದಲ್ಲಿರ್ತಕ್ಕಂಥ 14 ಭುವನಗಳು ಸುಟ್ಟು ಭಸ್ಮವಾಗುವು. ಈ ವಿಷವನ್ನ ನೀನು ಹೊರಗೆ ಉಗುಳಿದರೆ ಈ ಸ್ಥೂಲ ಪ್ರಪಂಚವು ನಾಶ ಹೊಂದುವುದು. ಆ ಯಾವ ಕಾರಣಕ್ಕಾಗಿ ಆ ವಿಷವನ್ನ ಈ ನಿನ್ನ ಕಂಠದಲ್ಲೇ ಇರಿಸಿಕೋ ಎಂದು ಮಾತೆ ಪಾರ್ವತಾದೇವಿ ಕಂಠ ಹಿಡಿದಿದ್ದರಿಂದ ಆ ವಿಷವು
ಹಾ
ಪರಮಾತ್ಮನ ಕಂಠದಲ್ಲಿ ಇದ್ದಿದ್ದರಿಂದ ಜಗದೊಡೆಯ ಪರಮಾತ್ಮನಿಗೆ ವಿಷಕಂಠ ಎಂದು ನಾಮಕರಣವಾಯಿತು.
ಹೇಳಿ.
ಇಷ್ಟುಳ್ಳ ಹಾಲಾಹಲ ವಿಷವು ಕಂಠದಲ್ಲೇ ಉಳಿದ ಕಾರಣ ಕಂಠವು ನೀಲವರ್ಣದ್ದಾಯಿತು.
ಚರಾಚ
ಅದಕ್ಕಾಗಿ ಜಗದೀಶ್ವರ ಪರಮಾತ್ಮನನ್ನ ನೀಲಕಂಠನೆಂದು ಕರೆದರು. ಹಾಲಾಹಲದ ವಿಷದ ಒಂದು ಹನಿಯು ಚಕ್ರಪಾಣಿ ವಿಷ್ಣು ಪರಮಾತ್ಮನ ದೇಹಕ್ಕೆ ಸೋಕಿದಾಗ
ಅವನ ದೇಹವು ನೀಲಿವರ್ಣವಾಯಿತು. ಅದೇ ಪ್ರಕಾರವಾಗಿ ವಿಷ್ಣುದೇವನಿಗೆ ನೀಲಮೇಘ ಶ್ಯಾಮ ಎಂದು ನಾಮಕರಣವಾಯಿತು. ಇತ್ತಲಾಗಿ ಪರಮಾತ್ಮನ ಸಕಲ ಜೀವಿಗಳನ್ನು ಉಳಿಸುವುದಕ್ಕಾಗಿ, ಸ್ಥೂಲ ಪ್ರಪಂಚವನ್ನು ಉಳಿಸುವುದಕ್ಕಾಗಿ ಹಾಲಾಹಲವನ್ನು ಕುಡಿದನು. ಮತ್ತೆ ಅದೇ ರೀತಿ ಸಮುದ್ರ ಮರ್ಥನವನ್ನು ಮಾಡಿದ ಕಾಲಕ್ಕೆ ದೇವತೆಗಳ ಸಿರಿ ಸಂಪತ್ತುಗಳು ಬಂದೊದಗಿದವು. ಮಗದೊಂದು ಬಾರಿ ಸಮುದ್ರ ಮರ್ಥನವನ್ನು ಮಾಡಿದ ಕಾಲಕ್ಕೆ ಕುಂತಪ್ಪ ಸುರವು ಹುಟ್ಟಿ ಬಂದಿತು. ಈ ಸುರವನ್ನ ದೇವತೆಗಳು ಕುಡಿಯಲಿಲ್ಲ, ರಾಕ್ಷಸರು ಕುಡಿಯಲಿಲ್ಲ. ಒಂದು ಬಹಳ ಬಟ್ಟಲಲ್ಲಿ ಹಾಕಿ ತೆಗೆದಿಟ್ಟು ಮಗದೊಂದು ಬಾರಿ ಸಮುದ್ರ ಮರ್ಥನವನ್ನು ಮಾಡಿದ ಕಾಲಕ್ಕೆ ಅಮೃತವು ಪುಟ್ಟಿತು. ಅಮೃತವು ಪುಟ್ಟಿದ ಕಾಲಕ್ಕೆ ದೇವತೆಗಳು ಇದು ನಮಗೆ ಬೇಕು, ರಾಕ್ಷಸರು ಇದು ನಮಗೆ ಬೇಕೆಂದು ಕೇಳಿದಾಗ ಕಪಟ ಸೂತ್ರ ನಾಟಕಧಾರಿಯಾದ ಶ್ರೀಮನ್ನಾರಾಯಣ ಮೋಹಿನಿ ಅವತಾರವನ್ನೇ ತಾಳಿ ಬೃಹತ್ತಾಕಾರದ ಒಂದು ಕಮಂಡಲವನ್ನೇ ನಿರ್ಮಾಣ ಮಾಡಿ ಕಮಂಡಲಕ್ಕೆ ಮುಂದಗಡೆಯ ಒಂದು ದಾರಿ, ಹಿಂದಗಡೆಯ ಒಂದು ದಾರಿಯನ್ನು ಮಾಡಿ ಒಂದು ಭಾಗಕ್ಕೆ ಅಮೃತವನ್ನ, ಇನ್ನೊಂದು ಭಾಗಕ್ಕೆ ಸುರವನ್ನ ಎರಡನ್ನೂ ಹಾಕಿ ದೇವತೆಗಳನ್ನ ಒಂದು ಸಾಲಿನಲ್ಲಿ, ರಾಕ್ಷಸ ಕುಲಮಣಿಗಳನ್ನ ಒಂದು ಸಾಲಿನಲ್ಲಿ.
ಸಾಕು.